ನಮಸ್ತೆ ಆತ್ಮೀಯರೇ. ತುಂಬ ಕಡೆ ನಾವು ಚಿಕ್ಕ ಹುಡುಗರಾಗಿದ್ದಾಗ ಒಂದು ಪಾಠವನ್ನು ಓದ್ತಾ ಇದ್ದೋ. ಭಾಳ ಆಗಿನ ಕಾಲದ ಒಂದು ಹೆಣ್ಣಿನ ನೋವನ್ನು ಕಾಣ್ತಾ ಇದ್ವು. ಹೆಣ್ಣಾಗಿ ಹುಟ್ಟೋದಕ್ಕಿಂತ ಮಣ್ಣಾಗಿ ಹುಟ್ಟಿದರೆ, ಮಣ್ಣಿನ ಮೇಲೊಂದು ಮರವಾಗಿ ಹುಟ್ಟಿದರೆ ಪುಣ್ಯವಂತರಿಗೆ ನೆರಳಾಗ್ತಿದ್ದೆ ಅಂತ ಏನೋ ಒಂದು ಭಾಳ ನೋವಲ್ಲಿ ತನ್ನ ಹೆಣ್ಣು ಮಗು ತನ್ನ ಕಥೆಯನ್ನು ಹೇಳ್ಕೊಳುತ್ತೆ. ನೋಡಿ, ಇದೊಂದು ಹೊಂಗೆ ಮರ. ಈ ಹೊಂಗೆ ಮರ ನೋಡಿ ಎಷ್ಟು ಒಂದು ಅದ್ಭುತವಾಗಿ, ಎಷ್ಟೇ ಬೇಸಿಗೆ ಇರಲಿ ಹೊಂಗೆ ಮರದ ಎಲೆ ಭಾಳ ಗಿಡ ತುಂಬ ಇರ್ತದೆ. ಮತ್ತೆ ಎರಡನೇದು ಏನಪ್ಪ ಅಂದ್ರೆ, ಹೊಂಗೆ ಮರ ಭಾಳ ಒಳ್ಳೇದು ನಿಮ್ಮ ಭೂಮಿಯಲ್ಲಿ ಇದ್ರೆ. ಅಟ್ಲೀಸ್ಟ್ 1 ಎಕರೆಯಲ್ಲಿ 10 ಹೊಂಗೆ ಮರ ಆದ್ರೂ ಇರಬೇಕು. ಆಮೇಲೆ ಹೊಂಗೆ ಮರ, ಆಮೇಲೆ ಅದ್ರ ಜೊತೆಗೆ ನಿಮಗೆ ಹಲಸಿನ ಮರ ಇದ್ದಷ್ಟು ಭೂಮಿ ತೋಟ ಭಾಳ ಚೆನ್ನಾಗಿರ್ತದೆ. ನೋಡಿ, ಇಲ್ಲಿ ಹೊಂಗೆ ಮರದ ಕೆಳಗಡೆ ಇಲ್ಲಿ ಕುತ್ಕೊಳ್ಳೋಕೆ ಒಂದು ಕಲ್ಲು ಹಾಸಿದ್ದಾರೆ. ಈ ರೀತಿ ನಿಮ್ಮ ತೋಟದಲ್ಲೂ ನೀವೊಂದು ಹೊಂಗೆ ಮರ ನಟ್ಟು ಅಥವಾ ನಟ್ಕೊಂಡು ಈ ಥರ ನೀವು ಆರಾಮಾಗಿ ಕೂತ್ಕೊಂಡ್ರೆ, ಪಾರ್ಕಲ್ಲಿ ಹೋಗಿ ಯಾರ್ದ್ಯಾರ್ದೋ ಮಾಡಿರೋ ಪಾರ್ಕಲ್ಲೂ ಕೂತ್ಕೊಳ್ಳೋ ಬದಲು ನಿಮ್ಮ ತೋಟದಲ್ಲೇನೆ ಪಾರ್ಕನ್ನು ಸೃಷ್ಟಿ ಮಾಡಿಕೊಂಡು ನೀವು ಈ ಥರ ಆರಾಮಾಗಿ ಇರ್ಬೋದು. ಇಲ್ಲಿ ಯಾವ ಟೈಮ್ನಲ್ಲೂ ಇಲ್ಲಿ ಕೂತ್ಕೊಂಡಾಗ ಒಂದು ಅಂಥ ಒಂದು ಒಳ್ಳೆ ವಾತಾವರಣ ಆಗ್ತದೆ. ಆಮೇಲೆ ನಿಮ್ಮ ತೋಟದಲ್ಲಿ ಮಕ್ಕಳು, ಶ್ರೀಮತಿಯವರು, ನೆಂಟರು ಬಂದವರೆಲ್ಲ ಈ ಜಾಗವನ್ನು ತುಂಬ ಇಷ್ಟಪಡ್ತಾರೆ. ಇದೇ ರೀತಿ ಇನ್ನೊಂದೆರಡು ಚೇರ್ ಇಲ್ಲಿ ಹಾಕೊಂಡ್ರೆ ಎಲ್ಲರೂ ಇಲ್ಲಿ ಕೂತ್ಕೊಂಡು ಊಟನೂ ಮಾಡ್ಬೋದು. ಅದು ಮಧ್ಯಾಹ್ನದ ಹೊತ್ತಿನಲ್ಲಿ ಏನಾದರೂ ಇಲ್ಲಿ ಊಟ ಮಾಡಿ ಏನಾದರೂ ಕೂತ್ಕೊಂಡ್ಬಿಟ್ರೆ ನಿದ್ದೆನೇ ಬಂದ್ಬಿಡ್ತದೆ, ಅಷ್ಟು ಚೆನ್ನಾಗಿರ್ತದೆ. ಹೊಂಗೆ ಮರದ ನರಳು, ತಾಯಿಯ ಮಡಿಲು ಎರಡೂ ಸಮಾನೆ. ಭೂಮಿಯ ಮೇಲೆ ಎಲ್ಲರಿಗೂ ತಾಯಿ ಪರ್ಮನೆಂಟ್ ಆಗಿ ಇರಲ್ಲ, ಅದು ಪ್ರಕೃತಿ ನಿಯಮ. ಆದರೆ ಹೊಂಗೆ ಮರ ಮಾತ್ರ ನಮ್ಗೆ ಯಾವಾಗಲೂ ನರಳಾಗಿರ್ತದೆ. ಹಾಗೆ ಆ ಹೊಂಗೆ ಮರದ ನರಳನ್ನ ತಾಯಿಯ ಮಡಿಲಿಗೆ ಹೋಲಿಸಿದ್ದಾರೆ. ಈ ರೀತಿ ನೀವೊಂದು ಕಲ್ಲು ಬೆಂಚ್ ಹಾಕೊಂಡು ಅಥವಾ ಕೃತಕವಾಗಿ ಏನಾದ್ರು ಮಾಡಿಕೊಂಡು ನಿಮ್ಮ ತೋಟದಲ್ಲೇ ನೀವೇ ಸ್ವರ್ಗವನ್ನು ನೀವೇ ಸೃಷ್ಟಿ ಮಾಡ್ಕೊಳ್ಬೇಕು, ನೀವೇ ನರಕವನ್ನು ಸೃಷ್ಟಿ ಮಾಡ್ಕೋಬೇಕು. ನಾವು ನರಕವನ್ನು ಸೃಷ್ಟಿ ಮಾಡ್ಕೊಳ್ಳೋರು ಇವತ್ತು ಬೇಕಾದಷ್ಟು ಜನ ಇದ್ದಾರೆ. ಸರ್ಕಾರನೂ ನರಕ ಸೃಷ್ಟಿ ಮಾಡೋಕ್ಕೆ ಇದೆ, ಅಧಿಕಾರಿಗಳು ನರಕ ಸೃಷ್ಟಿ ಮಾಡೋಕ್ಕಿದ್ದಾರೆ, ಮಿನಿಸ್ಟ್ರುಗಳು, ರಾಜಕಾರಣಿಗಳು ಎಲ್ಲರೂ ನರಕವನ್ನು ಸೃಷ್ಟಿ ಮಾಡೋಕ್ಕೆ ಇರೋದು. ಸ್ವರ್ಗವನ್ನು ಸೃಷ್ಟಿ ಮಾಡ್ಕೊಳ್ಳೋ ಶಕ್ತಿ ಸಾಮರ್ಥ್ಯ ಇರೋದು ನಿಮ್ಗೇನೆ. ಯಾರನ್ನೂ ನಂಬ್ಕೊಂಡು ಕೂತ್ಕೊಳ್ಬೇಡಿ. ಯಾವುದೇ ರಾಜಕಾರಣಿ ಆಗಲಿ, ಯಾವುದೇ ಅಧಿಕಾರಿಗಳಾಗಲಿ ನಿಮ್ಮನ್ನ ಉದ್ಧಾರ ಅಂತೂ ಮಾಡಲ್ಲ. ನಾವೇನ್ ಮಾಡೋದು, ಗ್ರಾಚಾರಕ್ಕೆ ಏನೋ ಒಂದು ಅಧಿಕಾರಿಗಳ ಹತ್ರ ಒಂದು ಸೈನ್ ಆಗಬೇಕು ಅಂದಾಗ ಕಚೇರಿಗೆ ಹೋಗ್ಲೇಬೇಕಾಗ್ತದೆ. ಆ ಟೈಮಲ್ಲಿ ಯಾರು ಪುಕ್ಷಾಟೆ ಕೆಲಸ ಮಾಡ್ಕೊಡೋಂಥ ಅಧಿಕಾರಿಗಳು ಯಾರು ಇರಲ್ಲ. ಅದಕ್ಕೆ ಇನ್ನು ಮುಂದೆ ಸರ್ಕಾರನೇ ಬೇಕಾದ್ರೆ ಇಂಥದಕ್ಕೆ ಇಷ್ಟಿಷ್ಟು ಫೀಸು ಅಂತ ಫಿಕ್ಸ್ ಮಾಡಿಬಿಟ್ರೆ ಅದರಲ್ಲಿ ಸರ್ಕಾರಕ್ಕೆ ಒಂದಿಷ್ಟು, ಅಧಿಕಾರಿಗೆ ಒಂದಿಷ್ಟು, ಅವ್ರಿಗೆ ಏನು ಸಂಬಳ ಕೊಡೋದೇನು ಬೇಡ, ಇಷ್ಟು ಮಾಡಿದ್ರೆ ಇಷ್ಟು ಅಂತ ಕಮಿಷನ್ ಕೊಟ್ಬಿಡ್ಲಿ ಅವ್ರಿಗೆ. ಅವಾಗ ಏನು ಮಾಡ್ತಾರೆ, ಎಲ್ಲ ಕೆಲಸದ ಮೇಲೆ ಅವರು ಇಂಟ್ರೆಸ್ಟ್ ತಗೊಳ್ತಾರೆ. ಯಾವುದೋ ಒಂದು ಪಾಣಿ ಬೇಕಾ, ಅದಕ್ಕೆ 50 ರೂಪಾಯಿನ ಖರ್ಚು ಮಾಡಿದ್ರೆ ಸರ್ಕಾರಕ್ಕೆ 30, ಅಧಿಕಾರಿಗೆ 10, ಇನ್ನೊಂದು 10 ಬೇರೆ ಯಾರೋ ಕೆಳಗಡೆ ಗುಮಾಸ್ತರಿಗೆ ಒಂದು 10 ಅಂತ ಮಾಡ್ಬಿಟ್ರೆ ಫಿಕ್ಸ್ ಮಾಡ್ಬಿಡಿ, ಅವ್ರಿಗೆ ಸಂಬಳ ಕೊಡೋಕೆ ಹೋಗ್ಬೇಡಿ. ಯಾಕೆಂತಂದ್ರೆ ಇವತ್ತು ಕಚೇರಿಗಳಲ್ಲಿ ಸಣ್ಣ ಸಣ್ಣ ಕೆಲ್ಸಕ್ಕೆ ಹೋಗ್ಬೇಕಾದ್ರೆ ದುಡ್ಡು, ಕೆಲವರು ಸಚಿವರು ಕೇಳ್ತಾರೆ, ಎಲ್ಲಿ ಲಂಚನೇ ಇಲ್ವಲ್ಲಪ್ಪ ಅಂತಾರೆ. ಲಂಚ ಇಲ್ದಿರೋ ಜಾಗ ಯಾವ್ದಪ್ಪ? ಲಂಚ ಇಲ್ದಿರೋ ಜಾಗ ಯಾವುದು? ದೇವರ ದರ್ಶನಕ್ಕೂ ಇವತ್ತು ಲಂಚ ಕೊಟ್ಟು ಹೋಗುವಂತ ಸ್ಥಿತಿ ನಮ್ಮ ಜನರಿಗೆ ಕ್ರಿಯೇಟ್ ಆಗಿದೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ, ದೇವರ ದರ್ಶನಕ್ಕೂ ಲಂಚ ಕೊಟ್ಟು ಹೋಗ್ಬೇಕು. 500 ರೂಪಾಯಿ ಕೊಟ್ಟವ್ರಿಗೆ ಮೊದಲನೇ ಸಾಲು, 100 ರೂಪಾಯಿ ಕೊಟ್ಟವ್ರು ಕ್ಯೂ, ಏನು ಕೊಡದೆ ಇರೋನಿಗೆ ಧರ್ಮದರ್ಶನ. ಧರ್ಮದರ್ಶನ ಇವತ್ತು ಕ್ಯೂ ನಿಂತ್ಕೊಂಡ್ರೆ ಇನ್ನು 3 ದಿನ ಆದರೂ ಆಯಿತು. ಅದ್ರ ಬದಲು ನಿಮ್ಮ ಮನೇಲೇ ತಂದೆ ತಾಯಿಗಿಂತ ದೊಡ್ಡ ದೇವರು ಇಲ್ಲ, ನಿಮ್ಮ ಗುರುಗಳಿಗಿಂತ ದೊಡ್ಡ ದೇವರಿಲ್ಲ, ನಿಮ್ಮ ಊರಲ್ಲೇ ಇರೋ ದೇವಸ್ಥಾನನ ಇಂಪ್ರೂವ್ ಮಾಡಿಕೊಂಡು ಅಲ್ಲೇನೆ ಕೈ ಮುಗಿರಿ. ವೆಂಕಟರಮಣನೂ ನಿಮ್ಮ ಅಲ್ಲೇ ಬರ್ತಾನೆ, ರಾಮನೂ ಅಲ್ಲೇ ಬರ್ತಾರೆ, ಕೃಷ್ಣನೂ ಅಲ್ಲೇ ಬರ್ತಾರೆ. ಎಲ್ಲ ದೇವಾನು ದೇವತೆಗಳು ನೀವು ಮಾಡುವಂಥ ಕೆಲಸದಲ್ಲಿ ಅವ್ರನ್ನ ನೋಡ್ಬೇಕು ನೀವು. ಅದ್ರ ಹೋಗ್ಬಿಟ್ಟು ಎಲ್ಲೆಲ್ಲೋ ಕ್ಯೂ ತಗೊಂಡು ಕ್ಯೂ ನಿಂತ್ಕೊಂಡು ಹೋಗೋದು. ಆಮೇಲೆ ನಮಗೂ ಅಷ್ಟೇ ಎಷ್ಟೋ ಸಂದರ್ಭದಲ್ಲಿ ಏನಾಗುತ್ತೆ ಅಂತಂದ್ರೆ, ಯಾವ್ದಾದ್ರು ಒಂದು ಅಪರೂಪಕ್ಕೆ ಯಾವಾಗಾದ್ರೂ ಒಂದ್ಸಲ ದೇವಸ್ಥಾನಕ್ಕೆ ಹೋದಾಗ ಯಾರೋ ಒಬ್ರು ಬಂದ್ಬಿಟ್ಟು ಅಯ್ಯೋ ಅಯ್ಯೋ ನೀವು ಇಲ್ಲಿದ್ದೀರಾ ಬನ್ನಿ ಬನ್ನಿ ಅಂದ್ಬಿಟ್ಟು ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋಗ್ಬಿಡ್ತಾರೆ. ಅವಾಗ ಆ ಜನ ನಮ್ಮನ್ನು ನೋಡೋ ದೃಷ್ಟಿ ನೋಡಿದಾಗ ಆ ಮನಸ್ಸಿಗೆ ಒಂದು ನೋವು ಆಗ್ತದೆ. ಅದು ಬಹಳ ಕಷ್ಟ. ದೇವ್ರ ದರ್ಶನಕ್ಕಿಂತ ಪಾಪ ನಾವು ತಪ್ಪು ಮಾಡ್ತಾ ಇದೀವಲ್ಲ ಅಂದ್ರೆ ಅವರೆಲ್ಲ ಗಂಟೆಗಟ್ಟಲೆ ಕ್ಯೂ ನಿಂತಿರ್ತಾರೆ, ನಮ್ನೇನೋ ಒಂದು ಶಾರ್ಟ್ ಕಟ್ಟಲ್ಲಿ ಕರ್ಕೊಂಡು ಹೋದಾಗ ನನ್ನ ಜೀವನದಲ್ಲೂ ಒಂದು ಎರಡು ಕಡೆ ಆ ಥರ ಘಟನೆ ನಡೆದಿದೆ. ಆಗ ಬಹಳ ನೋವಾಗಿದೆ ನನಗೆ. ಅದರಿಂದ ಈಚೆ ಏನು ಮಾಡಿದ್ದೀನಿ ಅಂತ ಹೇಳಿದ್ರೆ, ನಾನು ಎಲ್ಲೂ ಕ್ಯೂ ನಿಲ್ಲೋಕೆ ಹೋಗಲ್ಲ, ಆಮೇಲೆ ಎಲ್ಲೂ ಶಾರ್ಟ್ ಕಟ್ಟು ಹೋಗಲ್ಲ. ಯಾವುದೋ ಒಂದು ದೇವಸ್ಥಾನದ ಹೊರಗಡೆ ಹೋಗೋದು, ಕೈ ಮುಗಿಯೋದು, ನೆಟ್ಟು ಬರೋದು. ಅಲ್ಲಿ ಆ ಸಾಲಲ್ಲಿ ತುಂಬ ಜನ ಭಿಕ್ಷುಕರು ಅವರು ಇವ್ರು ನಿಂತಿರ್ತಾರಲ್ಲ, ಅವ್ರಿಗೆ ನಮ್ಮ ಕೈಲಾಗಿದ್ದ ನಾವು ಸಹಾಯ ಮಾಡ್ಕೊಂಡು ಹೋಗುವ. ಭಕ್ತಿ ಅನ್ನೋದು ನಾವು ಕೇವಲ ಟೋಕನಲ್ಲಿ ಮಾಡಕ್ಕೆ ಹೋಗ್ಬಾರ್ದು. ಅದರಿಂದ ಪಾರ್ಕಿಂಗು ಇವಾಗೆಲ್ಲ ದೇವಸ್ಥಾನಗಳಲ್ಲೂ ಪಾರ್ಕಿಂಗು, ಚಪ್ಪಲಿ ಸ್ಟ್ಯಾಂಡ್ಗೂ ಪಾರ್ಕಿಂಗ್ ದುಡ್ಡು, ಎಲ್ಲ ದುಡ್ಡು ದುಡ್ಡು ಎಲ್ಲ ಇವತ್ತು ನಿಂತಿರೋದೇ ದುಡ್ಡಿನ ಮೇಲೆ. ತೇನ ಬಿನ ತೃಣಮಪಿ ನಾ ಚಲತಿ ಅಂತಾರಲ್ಲ, ನಿನ್ನ ದಯ ಇಲ್ಲದೆ ಏನು ಅಳಾಡೋದಿಲ್ಲ ಅಂತ ಹೇಳ್ತಾರೆ. ಆದ್ರೆ ಇವತ್ತು ತೇನ ಬಿನ ತೃಣಮಪಿ ನಾ ಚಲತಿ ಅನ್ನೋದಕ್ಕಿಂತ ದುಡ್ಡಿಲ್ಲದಿದ್ರೆ ಯಾವುದೂ ನಡೆಯಲ್ಲ. ಅದಕ್ಕೆ ಇದನ್ನು ದುಡ್ಡಿನ ದುನಿಯಾ. ಆದ್ರೆ ಇದೆಲ್ಲ ಒಳ್ಳೆಯ ವಾತಾವರಣ ಅಲ್ಲ, ದೇಶದಲ್ಲಿ ಒಳ್ಳೆಯ ವಾತಾವರಣ ಕ್ರಿಯೇಟ್ ಆಗ್ತಾ ಇಲ್ಲ. ಆದ್ರೆ ಇದೊಂದಿನ ಸರಿ ಆಗ್ತದೆ. ಸರಿ ಆಗೋವರೆಗೂ ನೀವು ನಾವು ಕಾಯಬೇಕು. ಕಾಯುವ ಒಂದು ಒಳ್ಳೆಯ ಕಾಲ ಬಂದೇ ಬರ್ತದೆ. ಅಧಿಕಾರಿಗಳಲ್ಲೂ ಒಳ್ಳೆಯವರಿದ್ದಾರೆ, ಮಿನಿಸ್ಟ್ರುಗಳಲ್ಲೂ ಒಳ್ಳೆಯವರಿದ್ದಾರೆ, ಎಲ್ಲರೂ ಇದ್ದಾರೆ. ಆದರೆ ಪರ್ಸೆಂಟೇಜ್ ಏನಾಗಿದೆ, ಕಮ್ಮಿ ಆಗಿದೆ. ಮೊದಲೆಲ್ಲ ಅಕ್ಕಿಯಲ್ಲಿ ಕಲ್ಲನ್ನು ಆಯ್ಬೇಕಾಗಿತ್ತು. ಮೊದಲ ಕಾಲದಲ್ಲಿ ಅಕ್ಕಿಯಲ್ಲಿ ಕಲ್ಲನ್ನು ಆಯ್ಬೇಕಾಗಿತ್ತು. ಇವಾಗ ಕಲ್ಲಲ್ಲಿ ಅಕ್ಕಿನ ಆಯ್ಕೊಳ್ಳುವಂಥ ಸ್ಥಿತಿ ಆಗಿದೆ. ಅಷ್ಟೇ ವ್ಯತ್ಯಾಸ. ಎಲ್ಲ ಕಾಲದಲ್ಲೂ, ಪಾಂಡವರ ಕಾಲದಲ್ಲೂ, ಮಹಾಭಾರತ ಕಾಲದಲ್ಲೂ, ರಾಮಾಯಣ ಕಾಲದಲ್ಲೂ ಲಂಚ, ಭ್ರಷ್ಟಾಚಾರ, ಅನಾಚಾರ ಇತ್ತು. ಆದ್ರೆ ಅವಾಗ ಪರ್ಸೆಂಟೇಜ್ ಕಮ್ಮಿ ಇತ್ತು. ಈಗೇನಾಗಿದೆ, ಅದು ಜಾಸ್ತಿ ಆಗಿದೆ. ಅದೇ ಹೇಳದ್ನಲ್ಲ, ಅವಾಗ ಅನ್ನದಲ್ಲಿ ಕಲ್ಲು ಆಯ್ತಾ ಇದ್ರು. ಈಗ ಕಲ್ಲಲ್ಲಿ ಅವಾಗ ಅನ್ನದ ಅಕ್ಕಿಯಲ್ಲಿ ಕಲ್ಲನ್ನ ಆಯ್ತಾ ಇದ್ರು, ಕಲ್ಲನ್ನು ತೆಗಿತಿದ್ರು, ಹುಡುಕಿ ಹುಡುಕಿ ಕಲ್ಲನ್ನು ತೆಗಿತಾ ಇದ್ರು. ಇವಾಗ ಏನಾಗಿದೆ ಅಂದ್ರೆ ಕಲ್ಲ ಒಳಗಡೆ ಅಕ್ಕಿಯನ್ನು ಒಂದೊಂದನ್ನ ಹುಡುಕಿ ತೆಗೆದು ಅನ್ನ ಮಾಡ್ಕೊಳ್ಳುವಂಥ ಸ್ಥಿತಿ ಬಂದಿದೆ. ಎಲ್ಲ ಸರಿ ಆಗ್ತದೆ. ಈ ರೀತಿ ಒಂದು ವಾತಾವರಣ ಕ್ರಿಯೇಟ್ ಮಾಡ್ಕೊಳ್ಳಿ. ಹೆಗ್ಗಡಳ್ಳಿ ತೋಟ ಭಾಳ ನಮ್ಗಂತೂ ಭಾಳ ಖುಷಿ ಆಗ್ತಾ ಇದೆ. ಗಿಡಗಳೆಲ್ಲ ಭಾಳ ಚೆನ್ನಾಗಿ ಬಂದಿದೆ. ಇಂಥ ಒಂದು ಹಸಿರಿನ ವಾತಾವರಣ, ಅದು ಇಂಥ ಬೇಸಿಗೆಯಲ್ಲಿ ಜನವರಿ 21ನೇ ತಾರೀಕು ಇವತ್ತು, ಇಂಥ ಬೇಸಿಗೆಯಲ್ಲೂ ಈ ತೋಟ ಎಷ್ಟು ಸಮೃದ್ಧಿಯಾಗಿ ಚೆನ್ನಾಗಿದೆ ಅಂದರೆ, ಇನ್ನು ಮಳೆಗಾಲದ ಹೊತ್ತಿಗೆ ಈ ತೋಟ ಏನಾಗ್ತದೆ, ಫುಲ್ ಒಂದು ದೊಡ್ಡ ಕಾಡನ್ನು ಕ್ರಿಯೇಟ್ ಮಾಡಿ ವಾತಾವರಣವನ್ನು ಚೆನ್ನಾಗಿರ್ತದೆ. ಒಳ್ಳೆಯದಾಗಲಿ. ನೀವು ತೋಟ ಮಾಡಿ, ಪರಿಸರವನ್ನು ಉಳಿಸೋಕ್ಕೆ ಪ್ರಯತ್ನ ಪಡಿ, ಅನ್ಯಾಯದ ವಿರುದ್ಧ ಹೋರಾಡೋರಿಗೆ ಸಪೋರ್ಟ್ ಮಾಡಿ, ಮತ್ತು ಕಾನೂನು ಕಾಯ್ದೆಗಳೆಲ್ಲ ಇರಲಿ. ಇವತ್ತಿನ ದಿನದಲ್ಲಿ ಏನಾಗಿದೆ ಅಂದರೆ, ಬಹುತೇಕ ಈ ಕಬಿನಿ ಹೋರಾಟ ಆಗಲಿ ಅಥವಾ ಯಾವುದಾದ್ರು KRS ಪಾರ್ಟಿಯವರಾಗಲಿ ಭ್ರಷ್ಟಾಚಾರದ ವಿರುದ್ಧ ಹೋರಾಡಿದ್ರೆ ಸರ್ಕಾರಕ್ಕೆ ನಾಚಿಕೆ ಆಗಬೇಕಿದೆಲ್ಲ. ಯಾಕೆಂತೇಳಿದ್ರೆ ಆ ಹೋರಾಟಗಾರರ ಮೇಲೆ ರೌಡಿ ಶೀಟ್ ಓಪನ್ ಮಾಡೋದು, ಅವರ ಹಳೆ ಕೇಸ್ಗಳನ್ನ ಹೊರಗಡೆ ತೆಗೆಯೋದು, ಹೆದರ್ಸೋದು. ಯಾಕೆಂತೇಳಿದ್ರೆ ಒಬ್ಬ ಶಕ್ತಿಶಾಲಿ ಬಲಶಾಲಿ ಒಬ್ಬ ವ್ಯಕ್ತಿಯನ್ನ ಎದುರ್ಸೋಕ್ಕೆ ಏನು ಕಾರಣ ಅಂತ ಹೇಳಿದ್ರೆ, ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಅವ್ರನ್ನ ಎದುರ್ಸೋಕೆ ಬೇರೆ ದಾರಿಗಳಿರಲ್ಲ. ಅವ್ರ ಮೇಲೆ ಏನಾದ್ರು ಸುಳ್ಳು ಆರೋಪಗಳನ್ನು ಹೊರಿಸೋದು, ಅಥವಾ ಅವನು ಆ ಕಳ್ಳ ಈ ಕಳ್ಳ, ಅವನು ಹಾಗೆ ಮಾಡಿದ್ದ, ಇವನು ಹೀಗೆ ಮಾಡಿದ್ದ, ಇವನು ಸರಿ ಇಲ್ಲ, ಅದು ಸರಿ ಇಲ್ಲ ಅಂತ ಹೇಳೋದು. ಅದಕ್ಕೆ ಒಬ್ಬ ಶಕ್ತಿಶಾಲಿಯನ್ನ ಹೊಡಿಲಿಕ್ಕೆ ಅವನಿಗೆ ಉತ್ತರ ಕೊಡೋಕ್ಕೆ ಸಾಮರ್ಥ್ಯ ಇಲ್ಲದೆ ಇದ್ದಾಗ ಅವನ ಮೇಲೆ ಸುಳ್ಳು ಆರೋಪಗಳನ್ನು ಹೊರಿಸೋದು, ಅವನ ಬೇಗ ಅಪಪ್ರಚಾರ ಮಾಡೋದು, ಅಪಪ್ರಚಾರ ಮಾಡಿ ಅವನ ಶಕ್ತಿಯನ್ನು ಕುಂಕಿಸೋಕೆ ನೋಡ್ತಾರೆ. ಅದಕ್ಕೆ ಸರ್ಕಾರ ದಯಮಾಡಿ, ಯಾವುದೇ ಸರ್ಕಾರ ಇರಲಿ, ಹೋರಾಟಗಾರರ ಮೇಲೆ ನೀವು ಕೇಸ್ ಹಾಕಕ್ಕೆ ಹೋಗ್ಬೇಡಿ. ಕೇಸ್ ಹಾಕಿದ್ರೆ ಏನಾಗ್ತದೆ ಅಂದರೆ ಅದು ಆ ದೋಷ ನಿಮ್ಮ ಮಕ್ಕಳ ಮೇಲೆ, ನಿಮ್ಮ ಸಂಸಾರದ ಮೇಲೆ ಅದು ಬೀರ್ತದೆ. ಇವತ್ತಲ್ಲ ನಾಳೆ ನೀವು ಈ ರೀತಿ ಅನ್ಯಾಯದಲ್ಲಿ ಸಂಪಾದನೆ ಮಾಡಿರೋ ದುಡ್ಡಿದ್ರೆ ನಿಮ್ಮ ಮಕ್ಕಳು, ನಿಮ್ಮ ಸೊಸೆ ಅದನ್ನೆಲ್ಲ ತೊಳೆದಾಕ್ಬಿಡ್ತಾರೆ. ಇದು ನಾನು ತುಂಬ ಕಡೆ ನೋಡಿದ್ದೀವಿ, ಈಗ ನಡೀತಾ ಇರೋದೇ ಅದು. ಆದರೆ ಪಾಪ ನಿಮಗೆ ಅಜ್ಞಾನ, ರಾಜಕಾರಣಿಗಳಿಗೆ ಅಧಿಕಾರಿಗಳಿಗೆ ಒಂದು ಅಜ್ಞಾನ ಇದೆ. ಏನಪ್ಪ ಅಂದರೆ ದುಡ್ಡು ಸಂಪಾದನೆ ಮಾಡಿ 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 ನಾವು ಒಂದ್ ಕಡೆ ಇಟ್ಕೊಂಡ್ಬಿಡ್ಬೋದು ಅಂತೇಳಿ. ಯಾವುದೋ ಒಬ್ಬ ಅಧಿಕಾರಿ ಯಾವುದೋ ಒಂದು ವಿಚಾರದಲ್ಲಿ ಸಿಕ್ಕಾಕೊಂಡ ಅಂದ್ರೆ ಸಿಕ್ಕಾಕೊಂಡ ಮೇಲೆ ಕಳ್ಳ ಅಲ್ಲ ಅವನು, ಅವನು ಮಾಡ್ತಾ ಇದ್ದಾಗಲೂ ಕಳ್ಳ. ಅಂತ ಕಳ್ಳರು ಇನ್ನೂ ತುಂಬಾ ಜನ ಇದ್ದಾರೆ. ಸಿಕ್ಕಾಕೊಂಡ ಮೇಲೆ ಕಳ್ಳ ಅಲ್ಲ, ಮಾಡ್ತಾ ಇದ್ದಾಗಲೂ ಅವ್ನು ಕಳ್ಳನೇ. ಜನರಿಗೆ ಗೊತ್ತಾದ್ಮೇಲೆ ಅವ್ನು ಕಳ್ಳ ಆಗೋದಿಲ್ಲ, ಅವ್ನು ಮಾಡ್ತಾ ಇದ್ದಾಗಲೇ ಕಳ್ಳ. ಪ್ರತಿಯೊಬ್ಬರಿಗೂ ಅವ್ರವ್ರ ಆತ್ಮಸಾಕ್ಷಿ ಥರ ಕೆಲಸ ಮಾಡಿ, ಅದು ಒಳ್ಳೇದು. ಸುಮ್ಮನೆ ಹೋರಾಟಗಾರನ ಹತ್ತಿಕ್ಕಕ್ಕೆ, ಹೋರಾಟಗಾರನ ನೀವು ಇಷ್ಟಪಡಬೇಕು. ಯಾಕೆಂತಂದ್ರೆ ಏನೋ ಲೋಪದೋಷಗಳನ್ನು ಎತ್ತಿ ತೋರಿಸ್ತಾ ಇದ್ದಾರೆ, ಅದನ್ನ ಸರಿ ಮಾಡ್ಕೊಳ್ಳುವ ಅಂತ ಹೇಳ್ಬೇಕೇ ವಿನಾ ಅವ್ರ ಮೇಲೇನೆ ಸುಳ್ಳು ಕೇಸ್ ಹಾಕೋದು, ಅವ್ರ ಮೇಲೇನೆ ರೌಡಿ ಶೀಟರ್ನೇ ಇದು ಮಾಡೋದು, ಆಮೇಲೆ ಅವ್ರ ಹಳೆ ಕೇಸ್ಗಳನ್ನೆಲ್ಲ ಓಪನ್ ಮಾಡಿಸೋದು, ಆಮೇಲೆ ಇಲ್ಲಿ ಸಲ್ಲದ ಕಿರುಕುಳ ಕೊಡೋದು. ಆದಾಗ ಯಾರು ಅನ್ಯಾಯದ ವಿರುದ್ಧ ಯಾರು ಹೋರಾಡಕ್ಕೆ ಬರ್ತಾರೆ? ದಯಮಾಡಿ ಇವತ್ತು ನಮ್ಮ ಕರ್ನಾಟಕದಲ್ಲಿ ಹೋರಾಟ ಮಾಡ್ತಾನೆ KRS ಪಕ್ಷದ ರವಿ ಕೃಷ್ಣಾರೆಡ್ಡಿ ಅವ್ರನ್ನ ಸಪೋರ್ಟ್ ಮಾಡಿ ಎಲ್ಲರೂ. ಆಮೇಲೆ ನಮ್ಮ ಕಬಿನಿ ಹೋರಾಟದ ಬಗ್ಗೆ ಮಾಡ್ತಾ ಇರೋಂಥ ರವಿಕುಮಾರ್ ಅವ್ರನ್ನ, ಅಡ್ವೊಕೇಟ್ ರವಿಕುಮಾರ್ ಅವ್ರನ್ನ ಸಪೋರ್ಟ್ ಮಾಡಿ. ಆಮೇಲೆ ರೈತ ಸಂಘದಲ್ಲಿ ಹೊನ್ನೂರು ಪ್ರಕಾಶು, ಮಂಜು ಕಿರಣು, ಇನ್ನೂ ಅನೇಕ ಹೋರಾಟಗಾರರು ಇದ್ದಾರೆ. ನಮ್ಮ ನಂಜುಂಡಸ್ವಾಮಿಯವರ ಮಗಳು ಚುಕ್ಕಿ ನಂಜುಂಡಸ್ವಾಮಿ, ಇವರೆಲ್ಲ ಸಮಾಜದಲ್ಲಿ ಬೇಕಾದಷ್ಟು ಇನ್ನೂ ತುಂಬ ಜನ ಇದ್ದೀರಿ ಹೋರಾಟ ಮಾಡೋರು. ಎಲ್ಲರೂ ನನಗೆ ನೆನಪಿಲ್ಲ, ನಾನು ಎಲ್ಲರನ್ನ ಭೇಟಿ ಮಾಡೋಕೆ ಆಗ್ತಾ ಇಲ್ಲ. ಯಾಕೆಂದರೆ ನಾನು ಜಾಸ್ತಿ ಕೃಷಿ ಚಟುವಟಿಕೆಯಲ್ಲೇ ಭಾಗಿಯಾಗೋದ್ರಿಂದ ಎಲ್ಲೋ ಅಪ್ಪಿ ತಪ್ಪಿ ಒಂದೊಂದು ಸಲ ಮಧ್ಯ ಮಧ್ಯದಲ್ಲಿ ಕೆಲವು ಕಾರ್ಯಕ್ರಮಗಳಿಗೆ ನಾನು ಆಗಾಗ ಭಾಗಿಯಾಗ್ತೀನಿ. ದಯಮಾಡಿ ನಿಮಗೆ ಬೇಕಾದಂಥ ಸ್ವರ್ಗವನ್ನು ನೋಡಿ, ಎಷ್ಟು ಚೆನ್ನಾಗಿ ಕೂತಿದ್ದೀವಿ ಇಲ್ಲಿ. ಇಲ್ಲಿ ಗಂಟೆಗಟ್ಟಲೆ ಕೂತ್ಕೊಂಡು ಮಾತಾಡಿದ್ರು ಯಾವುದೇ ಆಲಸ್ಯ ಆಯಾಸ ಆಗೋದಿಲ್ಲ. ಇಲ್ಲಿ ಯಾವುದೇ ಶಾಮಿಯಾನ ಹಾಕುವಂಥ ಅವಶ್ಯಕತೆ ಇಲ್ಲ, ಯಾವುದೇ ಒಂದು ಟೆಂಟ್ ಹಾಕುವಂಥ ಅವಶ್ಯಕತೆ ಇಲ್ಲ. ನೀವೇ ಈ ಪರ್ಮನೆಂಟ್ ಆಗಿ ಈ ರೀತಿ ಒಂದು ಹೊಂಗೆ ಮರವನ್ನು ನಟ್ಕೊಳ್ಳಿ, ತುಂಬ ಒಳ್ಳೇದಾಗಲಿ. ಎಲ್ಲರಿಗೂ ನಮಸ್ತೆ. ಲೋಕ ಸಮಸ್ತ ಸುಖಿನೋ ಭವಂತು. ನಮಸ್ತೆ.